ಜೈ ಭೀಮ್. ಇದಕ್ಕೆ ಹೆಸರೇನ್ ಗೊತ್ತಾ? Pradhan mantri awas yojana, ಸರ್ವರಿಗೂ ಸೂರು. Pradhan mantri awas yojana ಸರ್ವರಿಗೂ ಸೂರು. ಈ ಕೊಳಗೇರಿಗಳಿಗೆ ಅಭಿವೃದ್ಧಿ ಮಂಡಳಿ ಮನೆಗಳ ಇವತ್ತೇನು 36,789 ಮೊದಲನೇ ಕಂತಿನಲ್ಲಿ ಹಂಚಿಕೆ ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಸರೇನ್ ಗೊತ್ತಾ? Pradhan mantri awas yojana ಸರ್ವರಿಗೂ ಸೂರು. ಹೆಸರು ಮಾತ್ರ Pradhan mantri awas yojana, ಆದರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು 1,50,000 ರೂಪಾಯಿ ಮಾತ್ರ. 1,50,000 ರೂಪಾಯಿ ಮಾತ್ರ. ಒಂದು ಮನೆಗೆ ಸುಮಾರು 6 ಲಕ್ಷದಿಂದ 7.5 ಲಕ್ಷ ಖರ್ಚಾಗುತ್ತೆ. 6 ಲಕ್ಷದಿಂದ 7.5 ಲಕ್ಷ. ಅವ್ರು ಕೊಡೋದೆಷ್ಟು? 1.5 ಲಕ್ಷ. ಹೆಸರು ಮಾತ್ರ Pradhan mantri awas yojana, ಮತ್ತೆ ಸರ್ವರಿಗೂ ಸೂರು. ನೋಡಿ ಎಂತ ವಿಪರ್ಯಾಸ ಇದು. ಇದಕ್ಕಿಂತ ದೊಡ್ಡ ಮೋಸ ಯಾವ್ದಾದ್ರು ಇದೆಯಾ? ಇದಕ್ಕಿಂತ ಜೊತೆಗೆ GST ಬೇರೆ ಕಲೆಕ್ಟ್ ಮಾಡ್ತಾರೆ. 1,50,000 ರೂಪಾಯಿ, 50,000 ರೂಪಾಯಿ ಕೊಟ್ಬಿಟ್ಟು, ಪೂರ್ಣಿಮಾ ಕೊಟ್ಬಿಟ್ಟು 1,38,000 ರೂಪಾಯಿ GST collect ಮಾಡ್ಕೊಂಡ್ಬಿಡ್ತಾರೆ. ಇನ್ನು ಉಳಿದದೆಷ್ಟು? 12,000 ರೂಪಾಯಿ. ಅವ್ರ ಹೆಸರು ಇಡ್ಬೇಕಾ? ಶ್ರೀಮತಿ ಅಲ್ಲ, ಮೋದಿಯವರ Pradhan mantri awas yojana. ಅದಕ್ಕೆ ನಾನು ಹೇಳಿದೆ, ಜಮೀರ್ ಅಹಮದ್ ಖಾನ್ ಬಂದು ನನ್ನ ಜೊತೆ ಮಾತಾಡಿದ್ರು, ಸರ್ 1.5 ಲಕ್ಷ ರೂಪಾಯಿ ಕೊಡ್ತಾರೆ ಕೇಂದ್ರ ಸರ್ಕಾರ, ನಾವು 1,20,000 ರೂಪಾಯಿ ಕೊಡ್ತಾ ಇದ್ದೀವಿ, ಇದರಿಂದ ಮನೆ ಬಡವರಿಗೆ ಕಟ್ಕೊಡ್ಲಿಕ್ಕೆ ಆಗಲ್ಲ, ಬಡವರಿಗೆ ಒಂದು ಮನೆನೂ ಕೊಡಕ್ಕಾಗಲ್ಲ ಅಂತ ಬಂದು ನನ್ನ ಹತ್ರ ಹೇಳಿದ್ರು. ನಾನು ಹೇಳಿದೆ, ಬಡವರು ಎಲ್ಲಪ್ಪ ಕೊಡ್ತಾರೆ, ಒಂದು 5 ಲಕ್ಷ 6 ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ ಅವರು ಅಂತ ಹೇಳಿ ನಾನೇನ್ ಮಾಡಿದೆ, 1 ಲಕ್ಷ ರೂಪಾಯಿ ಅವ್ರ ಹತ್ರ, ಫಲಾನುಭವಿಗಳ ಹತ್ರ ವಸೂಲು ಮಾಡಿ, ಇನ್ನು ಉಳಿದ ಹಣ ಸುಮಾರು 4ರಿಂದ 5 ಲಕ್ಷ ರೂಪಾಯಿಗಳನ್ನ ಸರ್ಕಾರ ಕೊಡ್ತದೆ ಅಂತೇಳಿ ತೀರ್ಮಾನ ಮಾಡಿದೆ. ಗೊತ್ತಾಯ್ತಾ ನಿಮಗೆ?
1,50,000 ರೂಪಾಯಿ ಅವ್ರು ಕೊಡೋದು, ಮತ್ತೆ ವಾಪಸ್ ಕಿತ್ಕೊಳ್ಳೋದು ನಿಮ್ಮ ಇದರಿಂದ GST ನಲ್ಲಿ 1,38,000. ಪ್ರಧಾನಮಂತ್ರಿ ಹೆಸರು ಕೊಡೋದು 12,000 ರೂಪಾಯಿ. ಪ್ರಧಾನಮಂತ್ರಿ ಹೆಸರು 12,000 ರೂಪಾಯಿ. ನಾವೆಷ್ಟು ಕೊಡ್ತೀವಿ? 4ರಿಂದ 5 ಲಕ್ಷ ರೂಪಾಯಿ. ಸರ್ಕಾರ ಕೊಡೋದು 4ರಿಂದ 5 ಲಕ್ಷ ರೂಪಾಯಿ. ನಮ್ಮ ಹೆಸರು ಇಲ್ವೇ ಇಲ್ಲ, ನಮ್ಮ ಹೆಸರು ಇಲ್ವೇ ಇಲ್ಲ. ಆದ್ರೂ ನಮ್ಮ ಹೆಸರು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಬಡವರಿಗೆ ಮನೆ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ, ಬಡವರಿಗೆ ಸೂರ್ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ನಾನು ಒಪ್ಕೊಂಡು ಕೂಡಲೇ 500 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಏನ್ರಿ ಜಮೀರ್, ಕೇಳ್ತಾ ಇದೀಯಾ? ಏ ಜಮೀರ್ ಸುಲ್ತಾನೈ, ಜಮೀರ್ ಹೇಳಿದ್ರು, ಸಾರ್ ಹೆಂಗಾರ ಮಾಡಿ ಬಡವ್ರಿಗೆ ಕೊಡ್ಬೇಕು ಸಾರ್, ಪಾಪ ಬಡವರು ಆಗಲ್ಲ, ಅವ್ರು ಕೊಡ್ಲೇಬೇಕು ಅಂತ ಹೇಳಿದ್ರು. ನಮಗೆ ಹೋಗ್ಲಪ್ಪ ಬಡವರು ಕೊಡೋಣ, ಅದ್ರಲ್ಲೂ ಕೊಳಗೇರಿ ನಲ್ಲಿ ವಾಸ ಮಾಡ್ತಕ್ಕಂಥ ಬಡವರಿಗೆ ಕೊಟ್ಟೇ ಕೊಡ್ಬೇಕು, ಕೊಟ್ಟೇ ಕೊಡ್ತೀವಿ ನಮ್ಮ ಸರ್ಕಾರ ಅಂತೇಳಿ ನಾವು ಇವತ್ತು 4ರಿಂದ 5 ಲಕ್ಷ ರೂಪಾಯಿಗಳನ್ನ ಸರ್ಕಾರ ಕೊಟ್ಟಿದೆ. ಫಲಾನುಭವಿಗಳಿಗೆ ಗೊತ್ತಾಗಬೇಕಿದು. ಯಾಕಂತಂದ್ರೆ ಸುಳ್ಳು ಹೇಳ್ಬಿಡ್ತಾರೆ ಬಿಜೆಪಿಯವರು. ಈ ಬಿಜೆಪಿಯವರು ಇದ್ದಾರಲ್ಲ, ಇವ್ರ ಮನೆ ದೇವರೇ ಸುಳ್ಳು. ಬಿಜೆಪಿಯವರು ಮನೆ ದೇವರೇ ಸುಳ್ಳು, ಬರೀ ಸುಳ್ಳು ಹೇಳೋದು. ಪ್ರತಿಯೊಬ್ಬರಿಗೂ ಸರ್ವರಿಗೂ ಸೂರು. ಹೆಸರು ಮಾತ್ರ ನೋಡಿ ಹೆಂಗಿದೆ, ಸರ್ವರಿಗೂ ಸೂರು. ಎಲ್ಲಿ ಸೂರು ಕಟ್ಟಕ್ಕಾಗತ್ತಾ? 6.5-7 ಲಕ್ಷ ಮನೆ ಅಲ್ಲ, ಒಂದು ಮನೆ ಖರ್ಚಾಗತ್ತೆ, ಅವ್ರು ಕೊಡೋದು 12,000 ರೂಪಾಯಿ ಆಗತ್ತಾ? ಸೊ ಇದು ಇವತ್ತು ನೀವೆಲ್ಲ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಕೊಟ್ಟಿದ್ದೀವಿ. ಒಂದು ಕುಟುಂಬಕ್ಕೆ 4ರಿಂದ 5 ಸಾವಿರ ರೂಪಾಯಿ ಸಿಗ್ತದೆ ತಿಂಗಳಿಗೆ. ಪ್ರತಿ ಕುಟುಂಬಕ್ಕೆ ಒಂದು ತಿಂಗಳಿಗೆ 4ರಿಂದ 5 ಸಾವಿರ ರೂಪಾಯಿ. ಹಿಂದೆ ಯಾರು ಕೊಟ್ಟಿದ್ರ? ಯಾರು ಕೊಟ್ಟಿರ್ಲಿಲ್ಲ.
ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಿ ಅಂತ. ಪೂರ್ಣಿಮಾನು ತಿರುಗಾಡ್ಬೋದು ಬಸ್ನಲ್ಲಿ ಫ್ರೀಯಾಗಿ. ನೀನು ಬಾಬು, ನೀನು ತಿರುಗಾಡ್ಬೋದು. ಅಲ್ಲ, ನೀನಿಲ್ಲ, ನಿನ್ ಮಿಸಸ್ ತಿರುಗಾಡ್ಬೋದು ಫ್ರೀಯಾಗಿ. ಯಾವುದೇ ಜಾತಿ, ಧರ್ಮ, ಭಾಷೆ ಯಾರಾದ್ರೂ ಕೂಡ ಕೊಟ್ಟಿದ್ದೀವಿ. ಬಿಜೆಪಿ ಬಡವರಿಗೂ ಕೊಟ್ಟಿದ್ದೀವಿ, ಬಿಜೆಪಿ ಪಕ್ಷದ ಬಡವರಿಗೂ ಕೂಡ ಕೊಟ್ಟಿದ್ದೀವಿ. ಹಿಂದೆ ಯಾರು ಕೊಟ್ಟಿದ್ರ? ಆ ಕೊಟ್ಟಿದ್ರೇನ್ರಿ? ಕೊಟ್ಟಿದ್ರೇನಮ್ಮ? ಇಲ್ಲ, ಇದು ನಮ್ ಸರ್ಕಾರ ಕೊಟ್ಟಿರೋದು. ಅವ್ರಿಗೆ ಒಟ್ಟುರಿ ಬಿಜೆಪಿ ಅವರಿಗೆ 4,000 5,000 ರೂಪಾಯಿ ಬಡವರು ಕೊಟ್ಬಿಡ್ತಾರಲ್ಲ ಅಂತ ಹೇಳಿ ಹೊಟ್ಟೆ ಇಚಿಕತ. ಇಂಥ ಬಡವರ ವಿರೋಧಿ ಬಿಜೆಪಿ, ಎಚ್ಚರಿಕೆಯಾಗಿರಿ. ಬಡವರ ವಿರೋಧಿ, ಸಂವಿಧಾನದ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ, ಸರ್ವಾಧಿಕಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಬಡವರ ಪರವಾಗಿಲ್ಲ. ಅವರಿರೋದೆಲ್ಲ ಶ್ರೀಮಂತರ ಪರವಾಗಿ, ಶ್ರೀಮಂತರ ಪರವಾಗಿ. ನಿಮಗೆ ಒಂದು ಹೇಳ್ಬೇಕು ಅಂದ್ರೆ, ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ನರೇಂದ್ರ ಮೋದಿ ಕಾರ್ಪೊರೇಟ್ ಟ್ಯಾಕ್ಸ್ 30% ಇತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ. ಈಗ ಎಷ್ಟು ಮಾಡಿದ್ದಾರೆ ಗೊತ್ತಾ? 22.5, 22.5. ಆದ್ರೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ, ಗೊಬ್ಬರದ ಬೆಲೆ ಎಲ್ಲ ಏರಿಸ್ಬಿಟ್ರು ಮೇಲೆ. ಯಾರದು ಕೊಡೋದು ತಗೊಳ್ಳೋರು? ಬಡವರು, ರೈತರು, ದಲಿತರು, ಹಿಂದುಳಿದವರು, ಕಾರ್ಮಿಕರು, ಮಹಿಳೆಯರು, ಈ ವರ್ಗದ ಜನರಿಗೆಲ್ಲ ಬರೆ ಹಾಕಿ ಕಾರ್ಪೊರೇಟ್ ಬಾಡಿಯವರಿಗೆಲ್ಲ ಟ್ಯಾಕ್ಸ್ ಕಡಿಮೆ ಮಾಡಿದಾರಲ್ಲ, ಇದು ಯಾವ ನ್ಯಾಯ? ಯಾವ ನ್ಯಾಯ? ಇದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ನೀವು ಮುಂದೆ ಬರ್ತಕ್ಕಂಥ ಚುನಾವಣೆ ಇದೆಯಲ್ಲ, ಕಳೆದ ಚುನಾವಣೆಯಲ್ಲಿ ಅವರು ಪಾಠ ಕಲಿಸಿದ್ದೀರಿ ನಮಗೆ. 136 ಜನ ಗೆಲ್ಲಿಸಿ ಕಳೆದ ಚುನಾವಣೆಯಲ್ಲಿ ಅವರು ಪಾಠ ಕಲಿಸಿದಿರಿ. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹೇಗೆ ವಿಧಾನಸಭೆಯಲ್ಲಿ ಆಶೀರ್ವಾದ ಮಾಡಿದ್ರಿ, ಅದೇ ರೀತಿ ಅವರು ತಕ್ಕ ಪಾಠವನ್ನ ಕಲಿಸ್ಬೇಕು, ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲವನ್ನ ಕೊಡಬೇಕು. ಆಗ್ಬೋದಾ?
ಇನ್ನೂ ಉಳಿದಂತ ಮನೆಗಳು 1,80,200 ಚಿಲ್ಲರೆ ಮನೆಗಳು. ಆ ಮನೆಗಳಲ್ಲಿ ಈಗ 36,700 789 ಮನೆಗಳು, ಅದು 1,85,000 ಕಟ್ತಾ ಇದ್ದೀವಿ. ಅಷ್ಟೂ ಮನೆಗಳನ್ನ, ಉಳಿದ ಮನೆಗಳನ್ನು ಕೂಡ ಕಟ್ಟಿಸ್ಕೊಡ್ತೇವೆ. ಆದಷ್ಟು ಜಾಗ್ರತೆ, ಇನ್ನೊಂದು ಕಾರ್ಯಕ್ರಮ ಮಾಡಿ ನಾವು ಮನೆಗಳನ್ನು ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜಮೀರ್ ಅಹಮದ್ ಖಾನ್ ಅವರು ಯಾವಾಗಲೂ ಕೂಡ ಬಡವರ ಪರ ಇರ್ತಕ್ಕಂಥವ್ರು, ಬಡವರ ಪರ ಇದ್ದವರು. ಅದಕ್ಕೆ ಆ ಇಲಾಖೆ ಕೊಟ್ಟಿರೋದು ವಸತಿ ಇಲಾಖೆ, ವಸತಿ ಇಲಾಖೆ ಕೊಟ್ಟಿದ್ದೀವಿ. ಆದಷ್ಟು ಜಾಗ್ರತೆ, ಮನೆ ಕಟ್ಟಿಸ್ಕೊಡ್ಲಿ ಅಂತೇಳಿ ಅವರಿಗೆ ಸೂಚನೆ ಕೊಟ್ಟು ಈಗಾಗಲೇ ಮನೆಗಳನ್ನ ವಿತರಣೆ ಮಾಡಿದೆ. ಇಡೀ ರಾಜ್ಯದಲ್ಲಿ ಸುಮಾರು 28 ಜಿಲ್ಲೆಗಳಲ್ಲಿ
36,789.
36,789 ಮನೆಗಳನ್ನ ಮೊದಲನೇ ಹಂತದಲ್ಲಿ ರಾಜ್ಯದಲ್ಲಿ ಇವತ್ತು ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಒಂದೇ ದಿನ ಇವತ್ತೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹಂಚಿಕೆ ಆಗ್ತಾ ಇದೆ, 28 ಜಿಲ್ಲೆಗಳಲ್ಲೂ ಕೂಡ. ಬೆಂಗಳೂರಿನಲ್ಲಿ ನಾನು ಮಾಡ್ತಾ ಇದ್ದೀನಿ, ಮತ್ತೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಲ್ಲಿರ್ತಕ್ಕಂಥ MLAಗಳು ಮನೆಗಳನ್ನ ಹಂಚತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಬೆಂಗಳೂರಲ್ಲಿ 7,000 ಸರ್.
ಒಟ್ಟು ರಾಜ್ಯದಲ್ಲಿ 1,80,000
253, 253.
300 253, 1,80,253 ಮನೆಗಳನ್ನ ಕೊಳಗೇರಿ ನಿವಾಸಿಗಳಿಗೆ, ಯಾರಿಗೆ ಮನೆ ಇಲ್ಲ, ಯಾರಿಗೆ ನಿವೇಶನ ಇಲ್ಲ, ಆ ಎಲ್ಲ ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ 2013ರಿಂದ 18ರವರೆಗೆ ಇದ್ದಾಗ, 2013ರಿಂದ 18ರವರೆಗೆ ಇದ್ದಾಗ ನಾವು ತೀರ್ಮಾನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ವಸತಿಹೀನರಿಗೆ ಪ್ರತಿ ವರ್ಷ 3 ಲಕ್ಷ ಮನೆಗಳನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಅದರಂತೆ 5 ವರ್ಷಗಳಲ್ಲಿ 14,54,000 ಮನೆಗಳನ್ನು ಕೊಟ್ಟಿದ್ದೇವೆ. 14,000 ಸಾರಿ, 14,53,54,000, ಅಂದ್ರೆ 15 ಲಕ್ಷ ಮನೆಗಳನ್ನು ಕಟ್ಟಬೇಕು ಅಂತ ಗುರಿ ಇಟ್ಕೊಂಡು, ಕೊಡಬೇಕು ಅಂತ ಗುರಿ ಇಟ್ಕೊಂಡು 5 ವರ್ಷದಲ್ಲಿ 14,54,000 ಮನೆಗಳನ್ನ ಬಡವರಿಗೆ ಕೊಟ್ಟಿದ್ದೇವೆ. ಆದರೆ ಬಿಜೆಪಿ ಸರ್ಕಾರ ಮತ್ತೆ ಕುಮಾರಸ್ವಾಮಿ ಸರ್ಕಾರ 5 ವರ್ಷಗಳಲ್ಲಿ ಕಟ್ಟಿಸಿದಂತ ಮನೆಗಳ ಸಂಖ್ಯೆ 5,23,000 ಮನೆಗಳು. ನಾವು 14,54,000 ಮನೆ ಕಟ್ಟಿದ್ರೆ ಅವ್ರು ಕಟ್ಟಿದ್ದು 5,23,000 ಮನೆಗಳು. ನಮಗಿಂತ ಅವರು ಸುಮಾರು 10 ಲಕ್ಷ ಮನೆಗಳು ಕಡಿಮೆ ಕಟ್ಟಿದ್ರು. 10 ಲಕ್ಷ ಮನೆಗಳನ್ನು ಕಡಿಮೆ ಕಟ್ಟಿದ್ರು. ಆದರೆ ಉದ್ದುದ್ದವಾಗಿ ಭಾಷಣ. ಅವರೆಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಿ, ಮತ್ತೆ ಜಮೀರ್ ಅಹಮದ್ ಖಾನ್ ಅವರಿಗೆ, ಅಬ್ಬಯ್ಯ ಪ್ರಸಾದ್ ಅಬ್ಬಯ್ಯ ಇವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ.